ರಾಮದುರ್ಗ ಪಟ್ಟಣ ಸೇರಿದಂತೆ ಸುತ್ತಮುತ್ತ ಹಳ್ಳಿಗಳಲ್ಲಿ ನಿರಂತರ ಮಳೆಗೆ ಮನೆ ಕುಸಿದು ಬಿದ್ದಿದೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನಲ್ಲಿ ನಿರಂತರ ಮಳೆಯಿಂದಾಗಿ ಪಟ್ಟಣದ ನೇಕಾರಪೇಟೆ, ಮಡ್ಡಿಗಲ್ಲಿ ಹಾಗೂ ಹಲಗತ್ತಿ ಗ್ರಾಮದಲ್ಲಿ ಮಳೆಗೆ ಮನೆ ಕುಸಿದು ಬಿದ್ದಿದೆ. ಮನೆಯಲ್ಲಿದ್ದವರು ಅಪಾಯದಿಂದ ಪಾರಾಗಿದ್ದಾರೆ.
ಮನೆ ಯಾವಾಗ ಬಿದ್ದೈತೆ ರೀ?
ಬೆಳಗ್ಗೆ ಮೂರು ಆಗಿತ್ತು ರೀ.
ಬೆಳಗ್ಗೆ ಮೂರು ಗಂಟೆ ಆಗೈತೇನು ರೀ?
ಹ್ಞೂ ರೀ.
ಯಾರಿಗಾದರೂ ಏನಾರೂ ಅಪಾಯ ಆಗೈತೇನು ರೀ?
ಯಾರಿಗೇನು ಅಪಾಯ ಆಗಿಲ್ಲ ರೀ. ಅಷ್ಟು ಜಂಪದ ಇಟ್ಟೈತ್ರಿ, ಕುಂದ್ರಾಕ ಬರ್ಲಂಗೆ ಏನು ಮಕ್ಳ ಮರಿ ಬೆಳ್ತಾನ ಕುಂತ ಬಿಟ್ಟೇವು ರೀ.
ಬೆಳಗ್ಗೆ ಮೂರು ಗಂಟೆಗೆ ಬಿದ್ದೈತೆ ರೀ.
ಹ್ಞೂ ರೀ, ದೊಡ್ಡದ.
ಒಳ್ಳೆಯ ಇದ್ರ ಬಗ್ಗೆಯೂ ತಲಾಟೆ ಆತು ಮತ್ತು ತಹಶೀಲ್ದಾರ್ಗೆ ಏನಾರು ಹೇಳಿರಿ?
ಯಾರು ಬಂದೇ ಐತ್ರಿ.
ಯಾರಿಗೆ ನೀವು ತಿಳಿಸಿರಿಲ್ಲ ರೀ ಅವರಿಗೆ?
ಇಲ್ಲ ರೀ, ಅವ್ರಿಗೆ ಹೇಳ್ಯಾರ, ಇವ್ರು ಯಾರು ಬಂದೇನೇ ಇಲ್ಲ ರೀ.
ಬಂದೇ ಇಲ್ಲನು ರೀ.
ಹ್ಞೂ.
ಹೆಸ್ರು ಏನು ರೀ?
ನಂದು ಬಸವ್ರಿ.
ಅದು ಒಂದು ವಿಡಿಯೋ ಅದು ಒಂದು ವಿಡಿಯೋದಾಗ ಬಂದ್ರೆ ಬಂದು ಮುಟ್ಟಂಗೆ ಡೈರೆಕ್ಟ್ ಲೈವ್ ಹಾಕೈತಿ.
ಈ ಘಟನೆ ಯಾವಾಗ ಆಯ್ತು ರೀ ಇದು?
ಈಗಾಗಲೇ ಒಂದು ಎಂಟು ಗಂಟೆಗೆ ಆಗ್ಯದ ಸರ. ಮುಂಜಾನೆ ಒಂದು ಅಲ್ಲಿ ಒಂದು ಬಿದ್ದೈತೆ ರೀ ಮುಂಜಾನೆ ಐದಕ್ಕೆ. ಈ ವಾರ್ಡ್ ನಂಬರ್ ನಾಲ್ಕರಲ್ಲಿ ನನ್ನ ಹೆಸರು ಮೈಬೂಬ್ ಸಾಬ್ ಸಾಬ್ ತೊರಗಲ್ಲೆ ಸದಸ್ಯ.
ಹೆಂಗೈತ್ರಿ ಘಟನೆ ಇದು?
ಇದು ಘಟನೆ ಮಳೆ ಇಪ್ಪತ್ನಾಲ್ಕು ತಾಸು ಐತೆ ಸರ. ಅದರ ಸಂಬಂಧ ಈ ಮಳೆಗೆಲ್ಲ ನೆಲದ ಗೋಡೆ ಬಿದ್ದ ಹಳೆ ಮನೆಗಳು. ಮತ್ತು ಇವರು ಒಂದು ಹುಡುಗಿ ಮ್ಯಾಗನು ಮುಸ್ರೆ ತಿಕ್ಕೊಂಬಂದು ಕೂಡ ಅವ್ರದ್ದು ಆ ಹುಡುಗಿ ಮ್ಯಾಗನು ಸ್ವಲ್ಪ ಬಿದ್ದೈತೆ, ಅದಕ್ಕೂ ಅಮ್ಮಗೆ ಪೆಟ್ಟು ಬಿದ್ದೈತೆ ಅಂತ ಸುದ್ದಿ ಕೇಳ್ಪಟ್ಟೀನಿ.
ಏನಾಗಿದೆ ಅವರಿಗೆ?
ಸ್ವಲ್ಪ ನಡಕ್ಕೆ ಪೆಟ್ಟು ಬಿದ್ದೈತಂತ ನಾನು ಸುದ್ದಿ ಕೇಳೀನಿ.
ಎಷ್ಟು ಗಂಟೆಗೆ ಆಗಿತ್ತು ಸರ್ ಇದು?
ಇದು ಎಂಟು ಗಂಟೆ ಆಗೈತೆ ನೋಡಿರಿ ಮುಂಜಾನೆ ಅಷ್ಟು ಆಗೈತೆ ಸರ್.
ಓಕೆ.
ಅವ್ರಿಗೆ ಎಷ್ಟು ಅನುಕೂಲ ಮಾಡಿಕೊಡ್ಬೇಕಂತೇಳಿ ನಮ್ಮಲ್ಲಿ ಮನವಿ. ನಮಸ್ಕಾರ ರೀ.
ಬೆಳಗ್ಗೆಯಿಂದ ಎಂಟೂವರೆ ಗಂಟೆಗೆ, ಸುಮಾರು ಎಂಟೂವರೆ ಗಂಟೆಗೆ ಇವತ್ತು ಮಳೆ ಸತತವಾಗಿ ಸುರಿಯೋದ್ರಿಂದ ಈ ಘಟನೆ ಆಗೈತಿ. ಸ್ವಲ್ಪ ಮಳೆ ಇರೋದ್ರಿಂದ ಹುಡುಗಿ ಇಲ್ಲೇ ಬಾಂಡೆ ತಿಕ್ಕೊಂತ ಒಳಗೆ ಹೊರಗೆ ಕುಂತಿತ್ತು. ಆ ಹುಡುಗಿಗೆ ಸ್ವಲ್ಪ ಮತ್ತೆ ಪೆಟ್ಟಾಗೈತಿ. ಅದು ಏಕಾಏಕಿ ಬಿದ್ದೈತಿ, ಮ್ಯಾಲೆ ನೋಡಿಲ್ಲ ಹುಡುಗಿ.
ಗೋಡೆಗೆ
ಆ ಹುಡುಗಿನ ಸ್ವಲ್ಪ ಗಾಡಿ ಬಿದ್ದ ಕೂಡಲೇ ಅಂದ್ರೆ ಆಕೆಗೆ ನಡಕ್ಕೆ ಪೆಟ್ಟಾಗೈತಿ. ಪೆಟ್ಟಾಗಿ ಸ್ವಲ್ಪ ದವಾಖಾನೆಗೆ ಕರ್ಕೊಂಡು ಹೋಗ್ಯಾರ ರೀ. ಅಲ್ಲಿ ದವಾಖಾನೆಗೆ ಅದಾಳ. ಸ್ವಲ್ಪ ಆದಷ್ಟು ನೋಡಿ ಸ್ವಲ್ಪ ಶೀಘ್ರವಾಗಿ ಅವರು ಸ್ವಲ್ಪ ಪುರಸಭೆಯವ್ರು ಬಂದು ಅದ್ರದ್ದೊಂದಿಟ್ಟು ಏನರ ಅವ್ರಿಗೆ ಅನುಕೂಲ ಮಾಡಿಕೊಟ್ಟು.
ಅನುಕೂಲ ಮಾಡಿಕೊಡಿ.
ಎಷ್ಟು ಗಂಟೆಗೆ ಆಗಿತ್ತು ಸರ್ ಇದು?
ಇದು ಬೆಳಗ್ಗೆ ಎಂಟು ಗಂಟೆ ಎಂಟೂವರೆ ಸುಮಾರು ಆಗ್ಯದ.
ಇದಕ್ಕೆ ನಿಮಗೆ ಯಾರ್ಯಾರು ಭೇಟಿ ನೀಡಿ- ನೀಡಿದಾರೆ ಇವಾಗ?
ಇವತ್ತು ಈ ನಾಲ್ಕನೇ ನಂಬರ್ ವಾರ್ಡಿನ ಸದಸ್ಯರಾದ ಮಾಬುಷಾ ತೊರಗಾಲ್ ಅವ್ರು ಬಂದಿದ್ದರು. ಬಂದು ಅವರು ಈಗ ನಮ್ಮ ಜೊತೆ ಇದ್ದಾರೆ, ಅವರ ವೀಕ್ಷಣೆ ಮಾಡ್ಯಾರ.
ಅವರು
ಮತ್ತೆ ಎಲ್ಲ ನಾವು ಇಲ್ಲೇ ಓಣಿ ಜನ ಎಲ್ಲರೂ ನಿಂತು ಇದನ್ನ ಮಾಡೋದು.
ತಲಾಟೆ ತಲಾಟೆ ಅವ್ರಿಗೆ ಸರ್ಕಾರ ಗಮನಕ್ಕೆ ತಂದಾರಂತೆ.
ಈ ಸರ್ ಮನೆ ಯಾರ್ದು ಇದು?
ಇದು ಬುಡ್ನಾಬಿ ಮುರ್ತೆ ಸಾಬ ಮುರ್ತೋಜಿ ಅಂತ ಹೇಳ್ತಾರ, ಮಡ್ಡಿ ಓಣಿ ಒಳಗೆ ರೀ. ಮಡ್ಡಿ ಓಣಿ ನಿವಾಸಿ, ನಾವು ಮಡ್ಡಿ ಓಣಿ ನಿವಾಸಿ.
Okay, thank you.